ಶಿಕ್ಷಕರು ಮತ್ತು ಪದವೀಧರ ಶಿಕ್ಷಕರ ಪರವಾಗಿ ಜೆಡಿಎಸ್ ಬಿಜೆಪಿ ಪಕ್ಷಗಳು ಸಾಕಷ್ಟು ಕೆಲಸ ಮಾಡಿರೋದ್ರಿಂದ ಜೊತೆಗೆ ಶಿಕ್ಷಕರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸ್ತಾ ಇರುವುದನ್ನು ನಿಮಗೆಲ್ಲ ಗೊತ್ತಿರೋ ವಿಚಾರವಾಗಿದೆ. ಜೊತೆಗೆ ಎರಡು ಪಕ್ಷಗಳು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡಿರುವುದನ್ನು ಮನಗಂಡು ದಕ್ಷಿಣ ಪದವೀಧರ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ವಿವೇಕಾನಂದ ಅವರಿಗೆ ಮೊದಲ ಪ್ರಾಶಸ್ತ್ಯ ಮತಗಳನ್ನು ನೀಡುವ ಮೂಲಕ ತಮ್ಮ ಸೇವೆಗೆ ಅವಕಾಶವನ್ನು ಮಾಡಿಕೊಡುವಂತ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕೆ ಟಿ ಶ್ರೀಕಂಠೇಗೌಡ ಮನವಿ ಮಾಡಿದರು. ಅವರು ಕೆಆರ್ಪೇಟೆ ಪಟ್ಟಣದಲ್ಲಿರುವ ಶಾಸಕ ಎಚ್ ಟಿ ಮಂಜು ಅವರ ನಿವಾಸದ ಎದುರುಗಡೆ ಇರುವ ತಾಲೂಕು ಜೆಡಿಎಸ್ ಕಚೇರಿಯಲ್ಲಿ ದಕ್ಷಿಣ ಪದವೀಧರ ಕ್ಷೇತ್ರದ ಚುನಾವಣಾ ಅಂಗವಾಗಿ ಚುನಾವಣಾ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಮುಂದುವರೆದು ಮಾತನಾಡಿದ ಅವರು, ಸಿದ್ದರಾಮಯ್ಯನವರ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದರಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿದ್ದು, ಕಳೆದ ಒಂದು ವರ್ಷಗಳಿಂದ ರಾಜ್ಯ ಅಭಿವೃದ್ಧಿಯಲ್ಲಿ ತೀವ್ರ ಹಿಂದುಳಿದಿದೆ ಅಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಂದರ್ಭದಲ್ಲಿ ಕಿಡಿಕಾರಿದರು. ಶಾಸಕ ಎಚ್ ಟಿ ಮಂಜು ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿ, ನಮ್ಮ ಎರಡು ಪಕ್ಷಗಳ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿ ವಿವೇಕಾನಂದ ಅವರು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಕೆ ಟಿ ಶ್ರೀಕಂಠೇಗೌಡರ ಆಶೀರ್ವಾದದಿಂದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದಾರೆ. ಶಿಕ್ಷಕರ ಸಮಸ್ಯೆಗಳನ್ನು ಪರಿಹರಿಸುವ ವಿವೇಕಾನಂದ ಅವರನ್ನ ಗೆಲ್ಲಿಸಬೇಕು. ಸೌಮ್ಯ ಸ್ವಭಾವದ ವ್ಯಕ್ತಿ ವಿವೇಕಾನಂದ ಅವರನ್ನ ಎರಡು ಪಕ್ಷಗಳ ನಾಯಕರು ಸೇರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸಿದರೆ ಪ್ರಯೋಜನವಾಗುವುದಿಲ್ಲ ಅಂತ ಹೇಳಿದರು. ಇನ್ನು ದಕ್ಷಿಣ ಪದವೀಧರ ಕ್ಷೇತ್ರದ ಎನ್ ಡಿ ಎ ಅಭ್ಯರ್ಥಿ ವಿವೇಕಾನಂದ ಅವರು ಕೂಡ ಮಾತನಾಡಿದರು. ಶಿಕ್ಷಕರ ಹಲವಾರು ಸಮಸ್ಯೆಗಳನ್ನು ಆದ್ಯತೆಯ ಮೇರೆಗೆ ಬಗೆಹರಿಸುವುದು ನನ್ನ ಜವಾಬ್ದಾರಿಯಾಗಿದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಘಟಕದ ತಾಲೂಕು ಅಧ್ಯಕ್ಷ ಜಾನಕಿರಾಮ್, ಹಿರಿಯ ಮುಖಂಡ ರಾಜನಹಳ್ಳಿ ಕುಮಾರಸ್ವಾಮಿ, ನಿವೃತ್ತ ಪ್ರಾಂಶುಪಾಲ ಮಂಚೇಗೌಡ, ಕಾಲೇಜು ಪ್ರಾಂಶುಪಾಲ ಸಂಘದ ಅಧ್ಯಕ್ಷರಾದ ಸತ್ಯ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜು, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಶಿವರಾಮೇಗೌಡ, ರವಿ ಸೇರಿದಂತೆ ಶಿಕ್ಷಣ ಕ್ಷೇತ್ರದ ಇತರೆ ವಿಭಾಗದ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಮಹೇಶ್ ಕರೋಟಿ, suddi nine TV, K R Pete.
ಬರುವಂತ ಚುನಾವಣೆ ಎಂ ಎಲ್ ಸಿ ಎಲೆಕ್ಷನ್ನ ಪೂರ್ವಭಾವಿ ಸಭೆ. ಈ ಸಭೆಯಲ್ಲಿ ತಮ್ಮನ್ನು ಕುರಿತು ಮಾತಾಡಿದಂತ ನಮಗೂ ಮಾರ್ಗದರ್ಶಕರು, ಹೋರಾಟಗಾರರು ಅಂತ ಕೆ ಟಿ ಶ್ರೀಕಂಠೇಗೌಡ ಸರ್ ಅವರೇ, ಆತ್ಮೀಯರು, ಎನ್ ಡಿ ಎ ಇತರದವರು ಫೋನ್ ಮಾಡಿದ್ರು, ಒಂದು ಸಭೆ ಮಾಡೋಣ, ಪೂರ್ವಭಾವಿ ಸಭೆಯ ಇಪ್ಪತ್ತೈದು ಮೂವತ್ತು ಜನ ಆಗಲಿ ಒಂದು ಪ್ರಿಲಿಮಿನರಿ ಸಭೆ ಮಾಡೋಣ, ನಂತರ ಇನ್ನೊಂದು ಸಭೆ ಮಾಡೋಣ, ಒಂದು ಅವಕಾಶ ಮಾಡಿಕೊಡಿ ಅಂತ. ಪಾಪ ಅವರು ನಿಜ ಶ್ರೀಕಂಠ ಅವರು ನಮ್ಮ ಹರಿಯಾಣ ಹೇಳಿದ ಹಾಗೆ ಈ ಕ್ಷೇತ್ರಕ್ಕೆ ಹೊಸಬರು, ಹೊಸಬರಾದ್ರೂ ಸಹ ಹೆಚ್ಚು ಕಮ್ಮಿ ಎಂಟೊಂಬತ್ತು ತಿಂಗಳಿಂದ ನನ್ನ ಶಿಕ್ಷಕ ಬಂಧುಗಳನ್ನ ಮಾತಾಡಿಸ್ಬೇಕು, ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು. ಪಕ್ಷದಲ್ಲಿ ಅಭ್ಯರ್ಥಿ ಯಾರು ಅಂತ ಘೋಷಣೆ ಆಗಿಲ್ಲ. ಘೋಷಣೆ ಆದ್ಮೇಲೆ ಬಹುತೇಕ ದೇವೇಗೌಡರ ಅಭಿಮಾನಿಗಳು, ಕುಮಾರರ ಅಭಿಮಾನಿಗಳು, ಪಕ್ಷದ ಅಭಿಮಾನಿಗಳು ಎಲ್ಲ ಉಪಾಧ್ಯಕ್ಷ ಬಂದವರಿದ್ದಾರೆ. ಬಹುತೇಕ ನಾನು ಶಾಸಕನಾಗಿ ಕೆಲಸ ಮಾಡ್ತಿದ್ರೆ ಅವರ ವಿಶ್ವಾಸನೂ ಸಹ ಉಳಿಸ್ಕೊಂಡಿದ್ವಿ. ಅವರನ್ನು ಗೌರವಿಸ್ತಾರೆ ಅನ್ನೋ ಅಪಾರವಾದ ಭರವಸೆ ಮೇಲೆ ಅಭ್ಯರ್ಥಿಯ ಘೋಷಣೆ ಬಂದ ನಂತರ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ಪೂರಕವಾಗಿ ಅವರು ಸಹ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಕೆ ಟಿ ಎಸ್ ಅವರ ಒಂದು ಅನುಭವವನ್ನು ಅವ್ರಿಗೂ ಸಹ ಧಾರೆ ಎರೀತಾರೆ, ಅವರ ಮಾರ್ಗದರ್ಶನದಲ್ಲೇ ಕೆಲಸ ಮಾಡ್ತಾರೆ. ಜೊತೆಗೆ ವಿವೇಕಾನಂದರು ಅಷ್ಟೇ, ಮಾತು ಕಮ್ಮಿ ಆದ್ರೂ ಸಹ ಹೋರಾಟ ಮಾಡುವಂತ ಛಲ ಇದೆ. ನಿಮ್ಮ ಎಲ್ಲರ ಭಾವನೆಗಳಿಗೆ, ಆಶೋತ್ತರಗಳಿಗೆ, ವಿಶ್ವಾಸಕ್ಕೆ ಸ್ಪಂದಿಸುವಂತ ಮನಸ್ಥಿತಿ ಇದೆ. ಅಲ್ಲಿ ಯಾವುದೇ ರೀತಿ ನಮ್ಮಲ್ಲಿ ಕಳ್ಮನ್ಸ್ ಬೇಡ.
ನಿಮಗೆಲ್ಲ ಗೊತ್ತಿದೆ, ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ದಾರೆ. ನನ್ನ ಮಾರ್ಗದರ್ಶನ ಎಲ್ಲನೂ ಶ್ರೀಕಂಠೇಗೌಡರೇ ಕೊಡಬೇಕು. ಯಾಕೆ ಅಂದರೆ ಈಗಾಗಲೇ ಎಲ್ಲ ಹೇಳಿದ್ರು, ಈ ಕ್ಷೇತ್ರಕ್ಕೆ ನಾನು ಹೊಸಬ, ಆದರೆ ನಾನು ಕೆಲಸ ಮಾಡ್ತೀನಿ. ನಾಲ್ಕು ಬಾರಿ ಗೆಲ್ಲಿಸಿದ್ದೀರ ನೀವು, ನಾಲ್ಕು ಬಾರಿ ಮರಿದೇವೇಗೌಡರು, ನನಗೆ ಒಂದು ಬಾರಿ ಮಾಡಿಕೊಡಿ. ನಿಮ್ಮ ಮನೆ ಮಗನಾಗಿ, ನಿಮ್ಮ ಕೆಲಸಗಾರನಾಗಿ ನಾನು ಕೆಲಸ ಮಾಡಿ ತೋರಿಸ್ತೀನಿ. ಇವ್ರ ಮಾರ್ಗದರ್ಶನ ತಗೊಂಡು ನಾನು ಕೆಲಸ ಮಾಡ್ತೀನಿ. ಒಂದು ಅವಕಾಶ ಮಾಡಿಕೊಡಿ. ರಾಜಕಾರಣ ಯಾವತ್ತು ನಿಂತ ನೀರಾಗಬಾರ್ದು, ಹರಿಯೋ ಗಂಗೆ ಆಗಬೇಕೇ ಹೊರತು ನಿಂತ ನೀರಾಗಬಾರ್ದು. ದಯಮಾಡಿ ನನಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅಂತ ಮಾತನ್ನ ಪೂಜ್ಯ ದೇವೇಗೌಡಾಜಿಯವರು ಮತ್ತು ಕುಮಾರಣ್ಣವರು ಕೊಟ್ಟು ಇವತ್ತು ವಿವೇಕಾನಂದವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ. ನನಗೆ ಬಹಳ ಜನ ಪ್ರಶ್ನೆ ಮಾಡ್ತಾರೆ, ನಾನು ಇವತ್ತು ನಿಂತಿರುವ ನಮ್ಮ ಎದುರಾಳಿಯ ಥರ ಒಂದೊಂದು ಚುನಾವಣೆಗೆ ಒಂದೊಂದು ಪಕ್ಷಕ್ಕೆ ಹೋದವನಲ್ಲ. ಕಳೆದ ನಲವತ್ತು ವರ್ಷಗಳಿಂದ ಇದೇ ಪಕ್ಷದಲ್ಲಿದ್ದೇನೆ. ಎಪ್ಪತ್ತೈದರ ಹೊತ್ತಿನಲ್ಲಿ ಮೈಸೂರಿನ ಸುಬ್ರಾಯಕೆರೆ ಮೈದಾನದಲ್ಲಿ ಮೈಸೂರು ಮಹಾರಾಜ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾಗ ತುರ್ತು ಪರಿಸ್ಥಿತಿ ವಿರುದ್ಧ ದೇವೇಗೌಡರಿಂದ ವೇದಿಕೆಯನ್ನು ಹಂಚಿಕೊಂಡವನು ಇವತ್ತಿಗೂ ಈ ಪಕ್ಷದಲ್ಲೇ ಇದ್ದೆ, ಅತ್ಯಂತ ನಿಷ್ಠೆಯಿಂದಿದ್ದೆ. ಅದರ ಜೊತೆಗೆ ಈ ಶಿಕ್ಷಣ ಇಲಾಖೆಯ ವಿವಿಧ ಸಂಘಟನೆಗಳಲ್ಲಿ ಜವಾಬ್ದಾರಿ ಹುದ್ದೆಗಳನ್ನು ಹೊತ್ತು ನಿರಂತರವಾದ ಹೋರಾಟವನ್ನು ಮಾಡ್ತಾ ಶಿಕ್ಷಕರ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸ್ತಾ ಬಂದಿದ್ದೆ. ಅದರಲ್ಲೂ ಹನ್ನೆರಡು ವರ್ಷಗಳ ಕಾಲ ನಾನು ಶಾಸಕನಾಗಿದ್ದಾಗ ಸದನದ ಒಳಗೆ ಹೊರಗೆ ನೂರೆಂಟು ಸಮಸ್ಯೆಗಳನ್ನು ಪರಿಹರಿಸತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಹದಿನೆಂಟು ತಿಂಗಳ ನಮ್ಮ ಮತ್ತು ನಿಂಗೇಗೌಡರ ಸಂಘಟನೆ ಅಹೋರಾತ್ರಿ ಧರಣಿಯಿಂದ ಪ್ರೌಢಶಾಲಾ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರು, ಪ್ರಾಚಾರ್ಯರಿಗೆ ಎರಡು ಇನ್ಕ್ರಿಮೆಂಟ್ಗಳನ್ನು ಕೊಡಿಸುವುದರಲ್ಲಿ ಸಾಫಲ್ಯವನ್ನು ಕಂಡಿದೆ. ವಾಸ್ತವ ನಾಲ್ಕು ಇನ್ಕ್ರಿಮೆಂಟ್ ಕೊಡಿಸಬೇಕಾಗಿತ್ತು. ಅದನ್ನು ತಡೆದವರೇ ಇವತ್ತಿನ ಎದುರಾಳಿ ಅಭ್ಯರ್ಥಿ. ದುರಂತ ಅದು. ಈ ಚಳುವಳಿಗೆ ತುಂಬಾ ಇನ್ನಿಲ್ಲದ ಯಶಸ್ಸು ಸಿಗ್ತದೆ ಅನ್ನುವಂಥ ಕಾರಣಕ್ಕಾಗಿ ಅಂತ ಮಸಲತ್ತನ್ನು ಅವರು ಮಾಡಿದ್ರು. ಆದರೆ ಈ ಸಹ ಶಿಕ್ಷಕರಿಂದ ಮುಖ್ಯ ಶಿಕ್ಷಕರಿಗೆ ಬಡ್ತಿ ಇರಲಿ, ಉಪನ್ಯಾಸಕರಿಂದ ಪ್ರಾಚಾರ್ಯರಿಗೆ ಬಡ್ತಿ ಇರಲಿ, ಅಥವಾ ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಗೆ ಬಡ್ತಿ ಕೊಡಿಸುವಂಥ ಎಲ್ಲ ಹಂತಗಳಲ್ಲಿ ಹೋರಾಟ ಮಾಡ್ತಾ ಸದಾ ನಿಮ್ಮ ಸಮಸ್ಯೆಗಳಿಗೆ ದನಿಯಾಗಿ ನಿಂತಿದ್ದಾರೆ. ಅನುದಾನಿತ ವ್ಯವಸ್ಥೆ ಎಂಬತ್ತೈದಕ್ಕೆ ನಿಂತೋಗಿತ್ತು. ಕುಮಾರಣ್ಣವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿದ್ದಂಥ ಹೊತ್ತಿನಲ್ಲಿ ಅದನ್ನ ತೊಂಬತ್ತೈದರಲ್ಲಿ ವಿಸ್ತರಿಸ್ತಕ್ಕಂಥ ಒಂದು ಐತಿಹಾಸಿಕ ನಿರ್ಣಯವನ್ನು ಮಾಡಿದ್ರು. ಈಗ ತೊಂಬತ್ತೈದರ ಅನಂತರ ಅನುದಾನ ವಿಸ್ತರಿಸಬೇಕಾಗಿದೆ. ಈ ಅನುದಾನಿತವರಿಗೆ ಏಡೆಡು ಒ ಪಿ ಎಸ್ ಇಲ್ಲ, ಎನ್ ಪಿ ಎಸ್ ಇಲ್ಲ.
ಅದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಾಗಿದೆ. ಇಡೀ ಸಮುದಾಯಕ್ಕೆ ಓ ಪಿ ಎಸ್ ಹಳೆ ಪಿಂಚಣಿ ವ್ಯವಸ್ಥೆಯನ್ನು ಜಾರಿಗೆ ತರಬೇಕಾಗಿದೆ. ಏಳನೇ ವೇತನ ಆಯೋಗವನ್ನು ಅನುಷ್ಠಾನಗೊಳಿಸಬೇಕಾಗಿದೆ ಮತ್ತು ಖಾಲಿ ಇರುವ ಹುದ್ದೆಗಳನ್ನು ತುಂಬಿಸಬೇಕಾಗಿದೆ. ಹಾಗಾಗಿ ನಮ್ಮ ಸಮಸ್ಯೆಗಳು ನೂರೆಂಟು ಇದ್ದಾವೆ, ಸವಾಲುಗಳಿದ್ದಾವೆ. ಆ ಸವಾಲುಗಳನ್ನು ಸ್ವೀಕರಿಸುವಂತ ಕೆಲಸವನ್ನ ನಾನೇ ಖುದ್ದು ನಿಂತು ವಿವೇಕಾನಂದ ಸಹಕಾರ ಮಾಡುವನಿದ್ದೆ. ನನಗೇನು ನಿಮ್ಗೆ ಗೊತ್ತಿದೆ, ಅಧಿಕಾರವೇ ಏನ್ ಬೇಕಾಗಿಲ್ಲ. ಅಧಿಕಾರ ಇಲ್ಲದೆಯೂ ಹೋರಾಟ ಮಾಡಿದ್ದೇವೆ ನಾವು. ಇವತ್ತು ರಾಜ್ಯ ಪ್ರಾಚಾರ್ಯ ಸಂಘದ ಅಧ್ಯಕ್ಷನಾಗಿದ್ದೇನೆ ನಾನು. ನಾವು ಕೇಳ್ತೇವೆ, ಕೇಳಿಲ್ಲ ಅಂದ್ರೆ ಟೈಮ್ ಕೊಡ್ತೇವೆ ಮತ್ತು ಹೋರಾಟ ಇಳಿತೇವೆ, ಕೆಲಸವನ್ನು ಮಾಡಿಸೇ ತೀರ್ತೇವೆ ನಾವು. ಬಹುಶಃ ಈ ರಾಜ್ಯದಲ್ಲಿ ಸಾಕಷ್ಟು ಶೈಕ್ಷಣಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸುವುದರಲ್ಲಿ ಮುಂಚೂಣಿಯಲ್ಲಿ ನಿಂತಹ ಒಂದು ಸಮಾಧಾನ, ಒಂದು ಸಂತೃಪ್ತಿ ನನ್ನೊಟ್ಟಿಗೆ ಇದೆ.